ಎಲ್ಲರಿಗೂ ನಮಸ್ಕಾರ. ಯಾವುದೇ ಕಾರಣಕ್ಕೂ ಮದುವೆ ದಿನಾಂಕ ಬದಲಿಸಬೇಡ, ನಾನು ಖಂಡಿತ ಬಂದೇ ಬರ್ತೀನಿ. ನಿರ್ದೇಶಕ ತರುಣ್ ಸುಧೀರ್ಗೆ ಮಾತು ಕೊಟ್ಟ dboss darshan. ಕೊಲೆ ಆರೋಪದಲ್ಲಿ ಜೈಲು ಸೇರಿರುವ ನಟ ದರ್ಶನ್ ಅವರನ್ನ ಭೇಟಿಯಾಗಲು ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿಗೆ ಕಾಟೇರ ಸಿನಿಮಾ ನಿರ್ದೇಶಕ ತರುಣ್ ಸುಧೀರ್ ಭೇಟಿ ನೀಡಿದ್ದಾರೆ. ಒಂದಷ್ಟು ಹೊತ್ತು ಮಾತುಕತೆಯೂ ನಡೆಯಿತು. ಇದೇ ವೇಳೆ ಎರಡು ಪುಸ್ತಕಗಳನ್ನು ನೀಡಿ ತರುಣ್ ಸುಧೀರ್ ವಾಪಸ್ಸಾಗಿದ್ದಾರೆ. ಚಿತ್ರದುರ್ಗದ renukaswamy ಕೊಲೆ ಪ್ರಕರಣದ ಆರೋಪದ ಮೇಲೆ ಜೈಲು ಸೇರಿರುವ ನಟ ದರ್ಶನ್ಗೆ ಕಾನೂನು ಕುಣಿಕೆ ಬಿಗಿಯಾಗುತ್ತಿದೆ. ಮತ್ತೆ 14 ದಿನಗಳ ನ್ಯಾಯಾಂಗ ಬಂಧನಕ್ಕೆ ಗುರಿಯಾಗಿದ್ದಾರೆ ಹತ್ಯೆ ಪ್ರಕರಣದಲ್ಲಿ ಭಾಗಿಯಾದ 17 ಮಂದಿ. ಇದೀಗ ದರ್ಶನ್ ಅವರನ್ನ ಭೇಟಿಯಾಗಲು ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿಗೆ ಕಾಟೇರ ಸಿನಿಮಾ ನಿರ್ದೇಶಕ ಮತ್ತು ದರ್ಶನ್ ಅವರ ಅತ್ಯಾಪ್ತ ತರುಣ್ ಸುಧೀರ್ ಭೇಟಿ ನೀಡಿದ್ದಾರೆ. ಒಂದಷ್ಟು ಹೊತ್ತು ಮಾತುಕತೆನೂ ನಡೀತು. ಎರಡು ಪುಸ್ತಕಗಳನ್ನು ಕೊಟ್ಟು ತರುಣ್ ಸುಧೀರ್ ವಾಪಸ್ಸಾಗಿದ್ದಾರೆ. ದರ್ಶನ್ ಸರ್ಗೆ ಸ್ವಲ್ಪ ಹುಷಾರಿರಲಿಲ್ಲ, ಈಗ ಪರವಾಗಿಲ್ಲ. ನನ್ನನ್ನು ಕಂಡಾಗೆಲ್ಲ ಅವರ ಮುಖದಲ್ಲಿ ಯಾವ ಸ್ಮೈಲ್ ಇರುತ್ತಿತ್ತೋ ಈಗಲೂ ಸಹ ಅದೇ ಸ್ಟೈಲ್, ಅದೇ ಸ್ಮೈಲ್ ಇತ್ತು. ಈ ಪ್ರಕರಣದಿಂದ ಒಳಗೊಳಗೆ ನಾವು ವೀಕ್ ಆಗಿದ್ದೇವೆ. ಅಲ್ಲಿದ್ದಷ್ಟು ಹೊತ್ತು ಅವರ ಹೆಲ್ತ್ ಬಗ್ಗೆನೇ ಜಾಸ್ತಿ ಚರ್ಚೆ ಮಾಡಿದ್ದೀನಿ. ಏನಿಲ್ಲ, ಸ್ವಲ್ಪ ಜ್ವರ ಇತ್ತು, ಈಗ ಬೆಟರ್ ಆಗ್ತಾ ಇದ್ದೀನಿ ಅಂತ dboss darshan ಸುಧೀರ್ ಜೊತೆ ಅವರ ನೋವನ್ನು ಶೇರ್ ಮಾಡ್ಕೊಂಡಿದ್ದಾರೆ ವೀಕ್ಷಕರೇ. ಅದೇ ರೀತಿ ನನ್ನ ಮದುವೆ ವಿಚಾರ ದರ್ಶನ್ ಅವ್ರಿಗೆ ಮೊದಲೇ ಗೊತ್ತಿತ್ತು. ನನ್ನ ಮನಸ್ಸಲ್ಲಿ ಒಂದು ರೀತಿ ತೊಳಲಾಟ ಇತ್ತು, ಅದನ್ನು ಅವರ ಮುಂದೆ ಪ್ರಸ್ತಾಪಿಸಿದೆ. ಯಾವುದೇ ಕಾರಣಕ್ಕೂ ಮದುವೆ ಡೇಟ್ ಚೇಂಜ್ ಮಾಡಬೇಡ, ಫಿಕ್ಸ್ ಆಗಿರುವ ಡೇಟ್ನಲ್ಲೇ ಮದುವೆ ಮಾಡ್ಕೋಬೇಕು ಅಂತ dboss darshan ಸುಧೀರ್ ಅವ್ರಿಗೆ ಧೈರ್ಯ ತುಂಬಿದ್ದಾರೆ. ನನ್ನ ಮದುವೆಗೂ ಮುಂಚೆನೇ ಅವರು ಹೊರಗಡೆ ಬರ್ತಾರೆ ಅನ್ನೋ ನಂಬಿಕೆ ನನಗಿದೆ. ನಮ್ಮ ಸಿನಿಮಾಗಳ ಬಗ್ಗೆ ಏನೂ ಮಾತನಾಡಿಲ್ಲ. ಜನರಲ್ ಆಗಿ ಹೊರಗಡೆ ಏನಾಗ್ತಿದೆ, ಸಿನಿಮಾ ರಂಗದಲ್ಲಿ ಏನು ನಡೆಯುತ್ತಿದೆ ಅನ್ನೋ ಬಗ್ಗೆ ಒಂದಷ್ಟು ಕೇಳಿದರು. ಅದೇ ಬಗ್ಗೆ ನಾನು ಮಾತನಾಡಿದ್ದೆ. ನೋಡಲು ಸ್ವಲ್ಪ ತೂಕ ಕಮ್ಮಿ ಆಗಿರುವ ರೀತಿಯಲ್ಲಿ dboss ಕಾಣಿಸ್ತಾ ಇದ್ದಾರೆ ಅಂತ ಸುಧೀರ್ ಅವರು ಹೇಳ್ತಾ ಇದ್ದಾರೆ ವೀಕ್ಷಕರೇ. ಬಾಸ್, ನಾನು 2 ವಾರಗಳಿಂದ ಇಲ್ಲಿಗೆ ಬರಬೇಕು ಎನ್ನುವ ತುಂಬ ಪ್ರಯತ್ನ ಪಡ್ತಾ ಇದ್ದೆ, ಹಾಗಿರಲಿಲ್ಲ. ಈಗ ಅನುಮತಿ ಸಿಕ್ತು, ಹಾಗಾಗಿ ಬಂದೆ. ಸದ್ಯಕ್ಕೆ ಏನೂ ಮಾತನಾಡಲ್ಲ, ಎಲ್ಲವೂ ಕಾನೂನಿನ ಅಡಿಯಲ್ಲಿದೆ. ನಮಗೆ ಅವರು ಏನೂ ತಪ್ಪು ಮಾಡಿಲ್ಲ ಅನ್ನೋ ಭರವಸೆ ಇದೆ, ನೋಡೋಣ ಅಂತ ಹೇಳ್ತಿದ್ದಾರೆ dboss darshan ಅವರ ಆಪ್ತ ತರುಣ್ ಸುಧೀರ್. ಎಸ್, ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you.